ಸೊಸೆ ಬಿಂದು, ಮಗ ಮಹೇಶ್ ತನ್ನ ಆಫೀಸ್ನಿಂದ ಬರುವುದು ಇನ್ನೂ ಲೇಟಾಗಬಹುದು. ಇತ್ತೀಚೆಗೆ ನನಗೆ ತುಂಬ ಹಸಿವು ಆಗುತ್ತಿದೆ. ಅದನ್ನು ತಡೆದುಕೊಳ್ಳಲು ಆಗುತ್ತಿಲ್ಲ. ನೀನು ನನಗೆ ಊಟ ಹಾಕಿಕೊಟ್ಟರೆ ತುಂಬ ಉಪಕಾರ ಆಗುತ್ತದೆ. ಊಟ ಮಾಡಿ ಸ್ವಲ್ಪ ಹೊರಗೆ ಹೋಗಿ ಬರುತ್ತೇನೆ ಅಂತ ದಯನೀಯವಾಗಿ ನಿಂಗಪ್ಪನವರು ಹೇಳಿದಾಗ ಬಿಂದು ತನ್ನ ಕಣ್ಣನ್ನು ಅಗಳಿಸಿ, ನಿಮ್ಮ ಮಗ ಹಗಲೆಲ್ಲ ಆಫೀಸ್ನಲ್ಲಿ ದುಡಿದು ಸುಸ್ತಾಗಿ ಬರುತ್ತಾರೆ. ಅವರು ಊಟ ಮಾಡುವಾಗ ಅವರಿಗೆ ಚಪಾತಿ ಕಡಿಮೆ ಆದರೆ ಮರಳಿ ನೀವು ಮಾಡಿಕೊಡುತ್ತೀರೇನು? ಅದಕ್ಕೆ ಅವರು ಬಂದು ಊಟ ಮಾಡಿದ ನಂತರವೇ ನಿಮಗೆ ಊಟ ಸಿಗುತ್ತದೆ ಅಂತ ಸಿಟ್ಟಿನಿಂದ ಹೇಳಿದಾಗ ನಿಂಗಪ್ಪನವರು ಮಗ ಮನೆಗೆ ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತರು. ಸ್ವಲ್ಪ ಹೊತ್ತಿನಲ್ಲಿ ಮಹೇಶ್ ಮನೆಗೆ ಬಂದ. ಇಬ್ಬರು ಗಂಡ ಹೆಂಡತಿ ಕೂತುಕೊಂಡು ಊಟ ಮಾಡಿದರು. ನಿಂಗಪ್ಪನವರು ಅವರಿಬ್ಬರು ಊಟ ಮುಗಿಸಿ ಏಳುವುದನ್ನೇ ಕಾಯುತ್ತಾ ಒಂದು ಕಡೆ ಕುಳಿತರು. ಮಗ ಸೊಸೆ ಇಬ್ಬರು ಊಟ ಮಾಡಿ ತಮ್ಮ ರೂಮಿಗೆ ಹೋದ ನಂತರ ನಿಂಗಪ್ಪನವರು ಊಟ ಮಾಡಲು ಹೋಗಿ ಕುಳಿತು ನೋಡಿದರೆ ಒಂದೇ ಒಂದು ಚಪಾತಿ ಮತ್ತು ಸ್ವಲ್ಪವೇ ಪಲ್ಯ ಉಳಿದಿತ್ತು. ಅವರಿಗೆ ಊಟ ಕಡಿಮೆ ಆಯಿತು. ಆದರೆ ಅದನ್ನು ಮಗ ಸೊಸೆಗೆ ಹೇಳಿದರೆ ಏನು ಉಪಯೋಗ? ಅವರಿಗೆ ದಿನವೂ ಇದೇ ಹಣೆ ಬರಹ ಆಗಿತ್ತು. ಪಾಪ ದಿನವೂ ಹೀಗೆ ಅರೆ ಹೊಟ್ಟೆ ಊಟ ಮಾಡಿ ಮಲಗಿಕೊಳ್ಳುತ್ತಿದ್ದರು. ಮಾರನೇ ದಿನ ಮಗ ಸೊಸೆ ಮಧ್ಯಾಹ್ನದ ಊಟ ಮಾಡಿ ಹೊರಗೆ ಎಲ್ಲಿಗೋ ಹೋದರು. ಸಂಜೆ ನಿಂಗಪ್ಪನವರಿಗೆ ಹೊಟ್ಟೆ ಹಸಿದಂತಾಗಿ ಅಡುಗೆ ಮನೆಗೆ ಹೋಗಿ ನೋಡಿದಾಗ ಬೆಳಿಗ್ಗೆ ಮಾಡಿಟ್ಟಿದ್ದ ಎರಡು ರೊಟ್ಟಿಗಳು ಇದ್ದುದನ್ನು ನೋಡಿ ಹೋದ ಜೀವ ಬಂದಂತಾಯಿತು. ಇನ್ನೇನು ಅವನು ತಿನ್ನಬೇಕು ಅನ್ನುವಷ್ಟರಲ್ಲಿ ಮಗ ಸೊಸೆ ಮರಳಿ ಮನೆಗೆ ಬಂದು ಬಿಟ್ಟರು. ಬಿಂದು ನಿಂಗಪ್ಪನವರ ಕೈಯಲ್ಲಿ ಪ್ಲೇಟು ಹಿಡಿದಿದ್ದನ್ನು ನೋಡಿ ಅಡುಗೆ ಮನೆಗೆ ಬಂದು ತನ್ನ ಮಾವನಿಗೆ, ಮಾವ, ಮತ್ತೆ ಪ್ಲೇಟನ್ನು ಏಕೆ ಮುಸುರೆ ಮಾಡುತ್ತಿದ್ದೀರಾ? ರೊಟ್ಟಿಯನ್ನು ಹಾಗೆ ಕೈಯಲ್ಲಿ ಹಿಡಿದುಕೊಂಡು ತಿನ್ನಿರಿ. ಪದೇ ಪದೇ ಪ್ಲೇಟನ್ನು ತೊಳೆಯಲು ನಾನು ನಿಮ್ಮ ಮನೆ ಕೆಲಸದವಳಲ್ಲ ಅಂತ ಕಟುವಾಗಿ ಹೇಳಿದಾಗ ನಿಂಗಪ್ಪನವರು, ಸೊಸೆ ತಂಗಳ ರೊಟ್ಟಿ ನನ್ನ ಗಂಟಲಲ್ಲಿ ಇಳಿಯುವುದಿಲ್ಲ. ಅದಕ್ಕಾಗಿ ಸ್ವಲ್ಪ ಸಾಂಬಾರನ್ನು ಹಾಕಿ ನೆನೆಸಿ ಕಲಸಿಕೊಂಡು ತಿನ್ನುತ್ತೀನಿ ಅಂತ ಹೇಳಿದರು. ಆಗ ಬಿಂದು, ಸಾಂಬಾರು ಖಾಲಿಯಾಗಿದೆ, ಅದಕ್ಕೆ ರೊಟ್ಟಿಯನ್ನು ಕೈಯಲ್ಲಿ ಹಿಡಿದುಕೊಂಡು ತಿನ್ನಿ ಅಂತ ಹೇಳಿದ್ದು ಅಂತ ಹೇಳಿದಾಗ ನಿಂಗಪ್ಪನವರ ಕಣ್ಣಲ್ಲಿ ನೀರು ಬಂದಿತು. ಹಾಗೋ ಹೀಗೋ ಮಾಡಿ ಒಣ ಖಾರ ಎಣ್ಣೆ ಹಾಕಿಕೊಂಡು ರೊಟ್ಟಿಯನ್ನು ಅಗೆಯತೊಡಗಿದರು. ಅವರ ಹಲ್ಲಿಗೆ ಆ ರೊಟ್ಟಿಯನ್ನು ನುರಿಯಲು ಸಾಧ್ಯವಾಗದೇ ಇದ್ದಾಗ ಅವರು ಮತ್ತೆ ಸೊಸೆಗೆ, ಸ್ವಲ್ಪ ಹಾಲನ್ನಾದರೂ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಮ್ಮ, ಹಾಲು ಮತ್ತು ರೊಟ್ಟಿಯನ್ನಾದರೂ ಕಲಸಿಕೊಂಡು ತಿನ್ನುತ್ತೇನೆ ಅನ್ನುವಷ್ಟರಲ್ಲಿ ಮಹೇಶನು ಅವರಿಬ್ಬರ ಧ್ವನಿ ಕೇಳಿ ಅಡುಗೆ ಮನೆಗೆ ಬಂದು, ಅಪ್ಪ, ಯಾವಾಗಲಾದರೂ ನಮ್ಮನ್ನು ನೆಮ್ಮದಿಯಿಂದ ಇರಲು ಬಿಡಿ. ಏನು ಇರುತ್ತದೆಯೋ ಅದನ್ನು ತಿಂದು ಇರಿ. ಅಷ್ಟಕ್ಕೂ ದಿನಪೂರ್ತಿ ಖಾಲಿ ಕುಳಿತುಕೊಳ್ಳುವುದನ್ನು ಬಿಟ್ಟು ಬೇರೆ ಏನು ಕೆಲಸವಿದೆ ನಿನಗೆ? ಸ್ವಲ್ಪ ಹೊತ್ತಾದರೂ ನಮ್ಮನ್ನು ನೆಮ್ಮದಿಯಿಂದ ಇರಲು ಬಿಡಿ ಅಂತ ಹೇಳಿದಾಗ ನಿಂಗಪ್ಪನವರು ಸುಮ್ಮನೆ ತಲೆ ತಗ್ಗಿಸಿಕೊಂಡು ತಮ್ಮ ರೂಮಿಗೆ ಹೋಗಿ ತಮ್ಮ ಪತ್ನಿಯ ಫೋಟೋ ಮುಂದೆ ನಿಂತು ಬಿಕ್ಕಿ ಬಿಕ್ಕಿ ಅಳುತ್ತಾ, ಕುಸುಮ, ಈ ವಯಸ್ಸಿನಲ್ಲಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಿಬಿಟ್ಟೆ.
ಯಾರೊಂದಿಗೆ ಇರಲು ನನ್ನನ್ನು ಬಿಟ್ಟು ಹೋಗಿದ್ದೀಯಾ? ಅವರಿಗೆ ನನ್ನ ಬಗ್ಗೆ ಒಂದಿಷ್ಟು ಕನಿಕರ ಇಲ್ಲ. ವಯಸ್ಸಾದ ಇಂತಹ ತಂದೆಯೊಂದಿಗೆ ಮಗ ಏನೂ ಸಂಬಂಧ ಇಲ್ಲದವರ ಥರ ನಡೆದುಕೊಳ್ಳುತ್ತಿದ್ದಾನೆ. ಕುಸುಮ, ಯಾವ ಮಗನಿಗಾಗಿ ನಾವು ನಮ್ಮ ಪೂರ್ತಿ ಜೀವನ ಸವೆಸಿದ್ದೇವೆಯೋ, ನಮ್ಮ ಇಷ್ಟಾರ್ಥಗಳನ್ನು ಮಣ್ಣು ಪಾಲು ಮಾಡಿದ್ದೆವೋ, ಅವನಿಗೆ ಚೆನ್ನಾಗಿ ಕಲಿಸಿ ದೊಡ್ಡವನಾಗಿ ಮಾಡಿದೆವೋ, ನಮ್ಮ ಇಚ್ಛೆಗಳನ್ನು ಮರೆತು ಅವನ ಇಷ್ಟವನ್ನು ನೆರವೇರಿಸಿದೆವೆಯೋ, ಅದೇ ಮಗನಿಗೆ ಇಂದು ನನ್ನ ತಂದೆಗೆ ಎರಡು ರೊಟ್ಟಿ ಕೊಡಲು ಕಷ್ಟವಾಗುತ್ತಿದೆ. ಅಂತಹ ಮಗನನ್ನು ಪಡೆಯಲು ನೀನೆಷ್ಟು ದೇವರಿಗೆ ಪೂಜೆ ಪುನಸ್ಕಾರ ಮಾಡಿದ್ದೆ. ನಮ್ಮ ವಯಸ್ಸೆಲ್ಲ ತುಂಬ ಕಷ್ಟಗಳಿಂದಲೇ ಕಳೆದೆವು. ಆದರೆ ಈ ಮುದಿ ವಯಸ್ಸಲ್ಲೂ ನಾನು ಕಷ್ಟದಿಂದಲೇ ಕಳೆಯುವ ಹಾಗೆ ಆಗಿದೆ. ಮಗನಿಗೆ ಈ ಕೈಲಾಗದ ವಯಸ್ಸಾದ ತಂದೆ ಭಾರವಾಗಿದ್ದಾನೆ ಅನ್ನುತ್ತಾ ಅಳತೊಡಗಿದರು. ಮೊನ್ನೆಯೂ ಕೂಡ ಸೊಸೆ ಬಿಂದು ಹೀಗೆ ಮಾಡಿದಳು. ದಿನವೂ ಬೇಗನೆ ಅಡುಗೆ ಆಗಿದ್ದರೂ ಕೂಡ ತಾವಿಬ್ಬರು ಗಂಡ ಹೆಂಡತಿಯ ಊಟ ನಂತರವೇ ನಿಂಗಪ್ಪನವರಿಗೆ ಊಟ ಸಿಗುವ ಹಾಗೆ ಆ ದಿನವೂ ಕೂಡ ನಿಂಗಪ್ಪನವರಿಗೆ ತುಂಬ ಹೊಟ್ಟೆ ಹಸಿವಾಗಿತ್ತು. ಆದರೆ ಸೊಸೆ ಊಟ ಮಾಡಲು ಅಂತ ಹೇಳುವವರೆಗೂ ತಮ್ಮ ಹಸಿವನ್ನು ತಡೆದುಕೊಂಡು ಇರಬೇಕಾಗಿತ್ತು. ಅಷ್ಟಕ್ಕೂ ಬಿಂದು ತನ್ನ ಮಾವನಿಗೆ ಯಾವಾಗಲೂ ತೊಳೆದ ಪ್ಲೇಟಿನಲ್ಲಿ ಊಟವನ್ನು ಹಾಕಿ ಕೊಡುತ್ತಿರಲಿಲ್ಲ. ಅವತ್ತು ಪ್ಲೇಟನ್ನು ತೆಗೆದುಕೊಳ್ಳಲು ಅಡುಗೆ ಮನೆಗೆ ಹೋದಾಗ ಸೊಸೆ ಬಿಂದು, ಮಾವ, ತೊಳೆದ ಪ್ಲೇಟನ್ನು ಏಕೆ ತೆಗೆದುಕೊಳ್ಳುತ್ತಿದ್ದೀರಾ? ಮಹೇಶ್ರವರು ಉಂಡು ಬಿಟ್ಟ ಪ್ಲೇಟಿನಲ್ಲಿ ಊಟ ಮಾಡಿರಿ ಅಂತ ಹೇಳಿದಾಗ ನಿಂಗಪ್ಪನವರು, ಸೊಸೆ, ಆ ಪ್ಲೇಟು ಮಹೇಶನು ಉಂಡು ಮುಸುರೆ ಆಗಿದೆ ಅಂತ ಹೇಳಿದರು. ಆಗ ಬಿಂದು ಸಿಟ್ಟಿನಲ್ಲಿ, ಆದರೆ ಏನಾಯಿತು, ಅದು ನಿಮ್ಮ ಮಗ ಬಿಟ್ಟ ಮುಸುರೆ ಅಲ್ಲವೇ? ನಾನೇನು ನಾನು ಬಿಟ್ಟು ಮುಸುರೆ ಪ್ಲೇಟಿನಲ್ಲಿ ಊಟ ಮಾಡಲು ಹೇಳುತ್ತಿದ್ದೇನೆ ಅಂತ ಕೇಳಿದಳು. ನಿಂಗಪ್ಪನವರಿಗೆ ಅದನ್ನೆಲ್ಲ ನೆನೆಸಿಕೊಂಡು ತುಂಬ ಅಳು ಬಂದಿತು. ತಮ್ಮ ಪತ್ನಿಯನ್ನು ನೆನಪಿಸಿಕೊಂಡು ತುಂಬ ಹೊತ್ತು ಅಳುತ್ತಾ ಮಲಗಿಕೊಂಡಾಗ ಅವರಿಗೆ ಯಾವಾಗ ನಿದ್ದೆ ಬಂದಿತು ಗೊತ್ತಾಗಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ಎಚ್ಚರವಾದಾಗ ಅವರ ಮೈ ಬಿಸಿಯಾಗಿತ್ತು. ತುಂಬ ಜ್ವರ ಬಂದಿತ್ತು. ಮಗ ಮಹೇಶ್ ತನ್ನ ಆಫೀಸ್ಗೆ ಹೋಗಲು ತಯಾರಾಗಿದ್ದ. ಆಗ ನಿಂಗಪ್ಪನವರು ಮಗನನ್ನು ಕರೆದು, ಮಗನೇ, ನನಗೆ ತುಂಬ ಜ್ವರ ಬಂದಿದೆ, ಮನೆಯಲ್ಲಿ ಇದ್ದರೆ ಔಷಧಿ ಮಾತ್ರೆ ಸ್ವಲ್ಪ ಕೊಟ್ಟು ಹೋಗು ಅಂತ ಹೇಳಿದಾಗ ಮಹೇಶನು, ಅಪ್ಪ, ನನಗೀಗ ಸಮಯವಿಲ್ಲ, ನಿನಗೆ ಮಾತ್ರೆ ಔಷಧಿಯನ್ನು ಕೊಡುತ್ತಾ ಕುಳಿತುಕೊಂಡರೆ ನನಗೆ ಆಫೀಸ್ಗೆ ಹೋಗಲು ಲೇಟ್ ಆಗುತ್ತದೆ. ಜ್ವರದ ಔಷಧಿ ಈಗ ಮನೆಯಲ್ಲಿ ಇಲ್ಲ. ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಷ್ಟು ಸಮಯ ನನಗೆ ಇಲ್ಲ. ನೀನು ಅಲ್ಲಿಯೇ ಮಲಗಿ ರೆಸ್ಟ್ ಮಾಡು ಸಾಕು ಅಂತ ಹೇಳಿದ. ಆಗ ನಿಂಗಪ್ಪನವರು ಮಗನಿಗೆ, ಮಲಗಿಕೊಂಡು ರೆಸ್ಟ್ ಮಾಡಿದರೆ ಜ್ವರ ಹೋಗುವುದಿಲ್ಲ, ಸ್ವಲ್ಪ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಬಂದರೆ ಹುಷಾರಾಗುತ್ತಿತ್ತು ಅಂತ ಹೇಳಿದಾಗ ಮಹೇಶನು ಸಿಟ್ಟಿನಿಂದ, ನಿನಗಂತೂ ಕೆಲಸ ಕಾರ್ಯ ಇಲ್ಲ, ಕೆಲಸಕ್ಕೆ ಹೋಗುವವರಿಗಾದರೂ ಅಡ್ಡಗಾಲು ಹಾಕಬೇಡ. ಎಷ್ಟು ಬಾರಿ ಹೇಳಿದ್ದೇನೆ ನಿನಗೆ, ನಾನು ಕೆಲಸಕ್ಕೆ ಹೋಗುವಾಗ ಒಣ ಕಿರಿಕಿರಿ ಕೊಡಬೇಡ ಅಂತ, ಮತ್ತೆ ಅದನ್ನೇ ಮಾಡ್ತೀಯಾ? ಅಷ್ಟಕ್ಕೂ ಪದೇ ಪದೇ ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತೋರಿಸುವಷ್ಟು ಹಣ ನನ್ನ ಬಳಿ ಇಲ್ಲ. ನೀನು ಇಷ್ಟು ವರ್ಷ ದುಡಿದು ಕೂಡಿಟ್ಟಿದ್ದು ಅಷ್ಟೇ ಇದೆ. ನೀನು ಎಷ್ಟು ವರ್ಷ ದುಡಿದ ಹಣ ಏನು ಮಾಡಿದ್ದೀಯಾ? ಏನು ಸಾಧಿಸಿದ್ದೀಯಾ? ನನಗಾದರೂ ಒಳ್ಳೆ ಕಾಲೇಜಿನಲ್ಲಿ ಓದಿಸಿದ್ದೀಯಾ? ನನ್ನನ್ನು ಓದಲು ಫಾರಿನ್ಗೆ ಕಳಿಸಿದ್ದೀಯಾ?
ಯಾವಾಗ ನೋಡಿದರೂ ನೀನು ನರಳುವುದನ್ನು ನೋಡುವುದಾಯಿತು. ಒಮ್ಮೆ ಜ್ವರ ಬಂದಿದೆ ಅಂತ ಹೇಳುವುದು, ಇನ್ನೊಮ್ಮೆ ರಕ್ತದ ಒತ್ತಡ ಹೆಚ್ಚಾಗಿದೆ ಅಂತ ಹೇಳುವುದು, ಪದೇ ಪದೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು, ಮೇಲಾಗಿ ಔಷಧಿ ಮಾತ್ರೆಗಳ ಖರ್ಚು ಬೇರೆ. ನನಗಿರುವ ಸಣ್ಣ ನೌಕರಿಯಲ್ಲಿ ನಿನ್ನನ್ನು ಪದೇ ಪದೇ ಆಸ್ಪತ್ರೆಗೆ ತೋರಿಸಲು ನನಗೆ ಆಗುವುದಿಲ್ಲ. ಮೊದಲೇ ನನಗೆ ಆಫೀಸ್ಗೆ ಲೇಟಾಗಿದೆ, ಏನೇನೋ ಅಂತ ಮಾಡಲಿ ನಾನು ಅಂತ ಹೇಳಿ ಆಫೀಸ್ಗೆ ಹೋಗಲು ತನ್ನ ಬ್ಯಾಗನ್ನು ತೆಗೆದುಕೊಂಡು ಹೊರಡಲು ಬಾಗಿಲ ಬಳಿ ಹೋದಾಗ ಹಿಂದಿನಿಂದ ಅವನ ಹೆಂಡತಿ ಬಿಂದು ಕೂಗಿ, ಮಹೇಶ್, ಇವತ್ತು ಆಫೀಸ್ನಿಂದ ಮನೆಗೆ ಬೇಗ ಬನ್ನಿ, ಹೊಸ ಫಿಲಂ ಬಂದಿದೆ ಅಂತೆ, ನೋಡಲಿಕ್ಕೆ ಹೋಗೋಣ ಅಂತ ಹೇಳಿದಾಗ ಮಹೇಶನು ಮುಗುಳ್ನಗುತ್ತಾ, ಆಯಿತು, ನೀನು ತಯಾರಾಗು, ನಾನು ಸಂಜೆ ಬೇಗ ಬರುತ್ತೇನೆ ಅಂತ ಹೇಳಿದ್ದ. ಮಲಗಿಕೊಂಡಲ್ಲೇ ಇದನ್ನು ಕೇಳಿಸಿಕೊಂಡ ನಿಂಗಪ್ಪನವರಿಗೆ ವೃದ್ಧ ಹಾಗೂ ಅನಾರೋಗ್ಯದ ತಂದೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಮಗನ ಹತ್ತಿರ ಹಣವೂ ಇಲ್ಲ, ಸಮಯವೂ ಇಲ್ಲ. ಆದರೆ ತನ್ನ ಹೆಂಡತಿಯನ್ನು ಫಿಲಂ ನೋಡಲು ಕರೆದುಕೊಂಡು ಹೋಗಲು ಹಣವೂ ಇದೆ ಮತ್ತು ಸಮಯವೂ ಇದೆ ಅಂತ ಯೋಚಿಸುತ್ತಾ ಅವರ ಕಣ್ಣಲ್ಲಿ ಮತ್ತೆ ನೀರು ಬಂದಿತು. ಪೂರ್ತಿ ದಿನ ಕಳೆದು ಸಂಜೆ ಮಹೇಶನು ಮನೆಗೆ ಬಂದು ತನ್ನ ಪತ್ನಿಯನ್ನು ಫಿಲಂಗೆ ಕರೆದುಕೊಂಡು ಹೋದ. ಮಗ ಸೊಸೆ ಆದವರು ನಿಂಗಪ್ಪನವರಿಗೆ ಒಮ್ಮೆಯಾದರೂ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಲಿಲ್ಲ ಮತ್ತು ಊಟ ತಿಂಡಿಯ ಬಗ್ಗೆ ವಿಚಾರಿಸಲಿಲ್ಲ. ನಿಂಗಪ್ಪನವರು ಪಕ್ಕದ ಮನೆಯ ಶ್ಯಾಮ್ ಅವರಿಂದ ಡಾಕ್ಟರಿಂದ ಮಾತ್ರೆಗಳನ್ನು ತರಿಸಿಕೊಂಡು ತೆಗೆದುಕೊಂಡರು. ಸ್ವಲ್ಪ ಹೊತ್ತಿನ ನಂತರ ಅವರ ಮೈಯಲ್ಲಿ ಚೇತರಿಕೆ ಕಂಡಿತ್ತು. ರಾತ್ರಿ ಲೇಟಾಗಿ ಮಗ ಸೊಸೆ ಮನೆಗೆ ಬಂದಾಗ ನಿಂಗಪ್ಪನವರು ಮನೆಯ ಹಾಲ್ನಲ್ಲಿ ಕುಳಿತಿದ್ದರು. ಅಷ್ಟೊತ್ತಿಗೆ ಮನೆಗೆ ಬಂದ ಮಗನ ಮುಖವನ್ನು ನೋಡುತ್ತಾ, ವಾವ್ ಮಗನೇ ವಾವ್, ನಿನ್ನ ಹೆಂಡತಿಯನ್ನು ಫಿಲಂಗೆ ಕರೆದುಕೊಂಡು ಹೋಗಲು ನಿನ್ನ ಹತ್ತಿರ ಬಹಳಷ್ಟು ಸಮಯ ಮತ್ತು ಹಣವಿದೆ. ಆದರೆ ಜ್ವರದಿಂದ ಬಳಲುವ ನಿನ್ನ ತಂದೆಯನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಲು ನಿನ್ನ ಹತ್ತಿರ ಒಂದು ಗಂಟೆಯೂ ಸಮಯ ಮತ್ತು ಹಣ ಇರಲಿಲ್ಲ ಅಂದಾಗ ಮಹೇಶನಿಗೆ ತುಂಬ ಕೋಪ ಬಂದು, ನೀನೇನು ಹೇಳಬೇಕು ಅಂತ ಅಂದುಕೊಂಡಿದ್ದೀಯಾ? ಇಷ್ಟು ಹೊತ್ತಿನಲ್ಲಿ ಎದ್ದು ಕುಳಿತುಕೊಳ್ಳಲು ನಿನ್ನದೇನು ಉದ್ದೇಶವಿದೆ ಅಂತ ಕೇಳಿದ. ಆಗ ನಿಂಗಪ್ಪನವರು, ನಾನು ಬೆಳಿಗ್ಗೆಯಿಂದ ಜ್ವರದಲ್ಲಿ ಬಿದ್ದು ಒದ್ದಾಡುತ್ತಿದ್ದೇನೆ. ಆದರೆ ನನಗಾಗಿ ನಿಮ್ಮಿಬ್ಬರಿಗೂ ಸಮಯ ಮತ್ತು ಹಣ ಇರಲಿಲ್ಲ. ನಿನ್ನ ಹೆಂಡತಿಗಾಗಿ ನಿನಗೆ ಬಹಳಷ್ಟು ಸಮಯ ಇದೆ ಅಲ್ಲವೇ ಅಂತ ಕೇಳುವ ಉದ್ದೇಶವಷ್ಟೇ ಅಂದಾಗ ಮಹೇಶನು ತನ್ನ ತಂದೆಯ ಕಾಲರ್ ಹಿಡಿದು ಒಂದು ಏಟು ಕಪಾಳಕ್ಕೆ ಹೊಡೆದು ಹೇಳಿದ, ಅದನ್ನು ನೀನೇನು ಕೇಳ್ತಿದ್ದೀಯಾ? ಅದನ್ನು ಕೇಳಲು ನೀನ್ಯಾರು? ನಾನು ದುಡಿದಿದ್ದ ಹಣದಲ್ಲಿ ನನಗೆ ಮತ್ತು ನನ್ನ ಹೆಂಡತಿಗೆ ಖರ್ಚು ಮಾಡಿಕೊಳ್ಳುತ್ತಿದ್ದೇನೆ. ಕೈಲಾಗದವರ ಥರ ನಿನ್ನ ಹಾಗೆ ಬಿಟ್ಟಿ ಕೂತಿಲ್ಲ. ಇನ್ನು ಮುಂದೆ ನೀನು ನನ್ನ ವೈಯಕ್ತಿಕ ವಿಷಯಕ್ಕೆ ಬಂದರೆ ಈ ಮನೆಯಿಂದ ನಿನಗೆ ಬೇರೆ ದಾರಿ ಕಾಣಿಸುತ್ತೇನೆ. ಈ ಮನೆಯಲ್ಲಿ ಇರುವ ಇಚ್ಛೆ ಇದ್ದರೆ ನಿನ್ನ ರೂಮಿನಲ್ಲಿ ಸುಮ್ಮನೆ ಬಿದ್ದಿರು ಅಂತ ಹೇಳಿದ. ತನ್ನ ರೂಮಿಗೆ ಮಲಗಲು ಹೋದ. ಆಗ ಬಿಂದು ಹಿಂದಿನಿಂದ ತನ್ನ ಮಾವನಿಗೆ, ಮಾವ, ನಿಮ್ಮದು ಬಹಳ ಆಯಿತು. ನಿಮ್ಮ ಮಗನಿಗೆ ಸಣ್ಣ ಸಣ್ಣ ವಿಷಯಕ್ಕೂ ಸಿಟ್ಟು ಬರುತ್ತದೆ ಅಂತ ಗೊತ್ತಿದ್ದರೂ ಅವರು ಬಂದ ಕೂಡಲೇ ನಿಮ್ಮ ಲೆಕ್ಚರ್ ಶುರು ಮಾಡಿಬಿಟ್ಟಿರಿ. ಅಷ್ಟಕ್ಕೂ ನನ್ನಿಂದ ಒಂದು ಮಾತು ಹೇಳುವುದಾದರೆ ಇಂದು ನಿಮ್ಮ ಮಗ ನಿಮಗೆ ಸರಿಯಾಗಿ ಮಾಡಿದ್ದಾರೆ. ಇನ್ನು ಮುಂದೆ ನೀವು ನಮ್ಮ ವೈಯಕ್ತಿಕ ವಿಷಯಕ್ಕೆ ತಲೆ ಹಾಕುವುದಿಲ್ಲ ಅಂತ ಅಂದುಕೊಂಡಿದ್ದೇನೆ ಅಂತ ಹೇಳಿ ಅವಳು ತನ್ನ ಗಂಡನ ಹಿಂದೆ ಹೋದಳು. ಮಗ ಸೊಸೆ ಹೀಗೆ ಮಾಡಿದ್ದಕ್ಕೆ ನಿಂಗಪ್ಪನವರ ಮನಸ್ಸು ಒಳಗಿನಿಂದಲೇ ಒಡೆದು ಹೋಗಿತ್ತು. ಮಗ ಇಂದು ನನ್ನ ಮೇಲೆ ಕೈ ಮಾಡಿಬಿಟ್ಟ ಅಂತ ತುಂಬ ದುಃಖದಿಂದ ಅಲ್ಲಿಯೇ ಇದ್ದ ಮೆಟ್ಟಲುಗಳ ಮೇಲೆ ಕುಸಿದು ಕುಳಿತರು. ಮಗ ತಮ್ಮ ಮೇಲೆ ಕೈ ಮಾಡಿದುದನ್ನು ಮನಸ್ಸಿಗೆ ತುಂಬ ಹಚ್ಚಿಕೊಂಡ ನಿಂಗಪ್ಪನವರು ಒಂದೇ ಸಮನೆ ಅಳತೊಡಗಿದರು. ಇಷ್ಟು ದಿನ ಮಗ ಸೊಸೆಯಿಂದ ಅಷ್ಟು ನೋವು ಸಹಿಸಿಕೊಂಡಿದ್ದ ಅವರಿಗೆ ಇಂದು ಮಗ ಅವರ ಮೇಲೆ ಕೈ ಮಾಡಿ ತುಂಬ ಅವಮಾನ ಮಾಡಿದ್ದು ನುಂಗಲಾರದ ತುತ್ತಾಗಿತ್ತು. ಅದರಲ್ಲಿ ಮುಳುಗಿ ತಾನು ಸಾಯಬೇಕು ಅನ್ನುವ ಮನಸ್ಥಿತಿ ಅವರಿಗಾಗಿತ್ತು. ಪೂರ್ತಿ ರಾತ್ರಿ ಅವರು ಅದನ್ನು ಮನಸ್ಸಿಗೆ ಹಚ್ಚಿಕೊಂಡು ನಿದ್ದೆ ಮಾಡದೆ ಅಳುತ್ತಾ ಕುಳಿತುಕೊಂಡರು. ಬೆಳಿಗ್ಗೆ ಮಗ ಸೊಸೆ ಏಳುವ ಮೊದಲೇ ಒಂದು ಚೀಲದಲ್ಲಿ ತಮ್ಮ ಪತ್ನಿಯ ಫೋಟೋ ಮತ್ತು ಕೆಲವೊಂದಿಷ್ಟು ತಮಗೆ ಅಗತ್ಯವಿದ್ದ ವಸ್ತುಗಳನ್ನು ಹಾಕಿಕೊಂಡು ಆ ಮನೆಯಿಂದ ಆಚೆ ಬಂದು ಬಿಟ್ಟರು. ಇಷ್ಟು ದಿನ ಮಗ ಸೊಸೆಯಿಂದ ಬಹಳ ಅನುಭವಿಸಿದ್ದಾಯಿತು. ಮತ್ತಷ್ಟು ಅನುಭವಿಸುವುದು ಬೇಡ. ಬೀದಿಯಲ್ಲಿ ಭಿಕ್ಷೆ ಬೇಡಿ ಬದುಕುತ್ತೇನೆ. ಆದರೆ ಮರಳಿ ಆ ಮನೆಗೆ ಹೆಜ್ಜೆ ಇಡುವುದಿಲ್ಲ. ಒಮ್ಮೆ ಕೈ ಮಾಡಿದ ಮಗ ಮತ್ತೆ ಮತ್ತೆ ಕೈ ಮಾಡಲು ಹಿಂಜರಿಯುವುದಿಲ್ಲ. ಅವರು ಕೊಡುವ ನೋವಿಗಿಂತ ಫುಟ್ಪಾತ್ ಮೇಲೆ ಜೀವನ ಕಳೆಯುವುದು ಎಷ್ಟೋ ಒಳ್ಳೆಯದು ಅಂದುಕೊಂಡು ನಿಂಗಪ್ಪನವರು ಎಲ್ಲಿಗೆ ಅಂತ ದಾರಿ ಕಾಣದೆ ಹೆಜ್ಜೆ ಹಾಕತೊಡಗಿದರು. ಹೀಗೆ ಮೂರ್ನಾಲ್ಕು ದಿನ ಅವರಿವರು ಕೊಟ್ಟಿದ್ದನ್ನು ತಿನ್ನುತ್ತಾ, ಹಸಿವಾದಾಗ ಭಿಕ್ಷೆ ಬೇಡಿ ಅಂಗಡಿಯಲ್ಲಿ ತಿನ್ನುತ್ತಾ, ರಾತ್ರಿ ಆದರೆ ಫುಟ್ಪಾತ್ ಮೇಲೆ ಮಲಗಿ ಕಾಲ ಕಳೆಯತೊಡಗಿದರು. ಆದರೆ ಅತ್ತ ಕಡೆ ಮಗ ಸೊಸೆ ಆದವರು ನಿಂಗಪ್ಪನವರನ್ನು ಹುಡುಕುವ ಪ್ರಯತ್ನವನ್ನು ಮಾಡಲಿಲ್ಲ. ಪೀಡೆ ಹೋಯಿತು ಅಂತ ಅಂದುಕೊಂಡರು. ಅವರು ಸುಮ್ಮನಾಗಿ ಬಿಟ್ಟರು. ಮೇಲಾಗಿ ತುಂಬ ಖುಷಿಪಟ್ಟರು. ದುಡಿಯುವ ಮತ್ತು ವಯಸ್ಸಾಗಿ ಕೈಲಾಗದ ಅಪ್ಪನಿಗೆ ಎರಡು ರೊಟ್ಟಿ ಕೊಡುವುದು ಮಹೇಶನಿಗೆ ಭಾರವಾಗಿತ್ತು. ಬಹುಶಃ ಅವರು ದುಡಿದು ಕೊಡುತ್ತಿದ್ದರೆ ಹೊಟ್ಟೆ ತುಂಬ ಊಟ ಕೊಟ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರೇನೋ. ದುಡಿದು ಸ್ವಾಭಿಮಾನದಿಂದ ಬದುಕಿದ್ದ ನಿಂಗಪ್ಪನವರಿಗೆ ಈಗ ಭಿಕ್ಷೆ ಬೇಡಿ ತಿನ್ನುವುದು ಸರಿ ಕಾಣಲಿಲ್ಲ. ಎರಡು ಹೊತ್ತಿನ ಊಟಕ್ಕಾಗುವಷ್ಟು ಸಣ್ಣ ಪುಟ್ಟ ಕೆಲಸವನ್ನಾದರೂ ಮಾಡಬೇಕು ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡಿದರು. ಆಗ ಅಚಾನಕ್ಕಾಗಿ ಅವರ ಬಾಲ್ಯದ ಸ್ನೇಹಿತ ಗೋಪಿಯ ನೆನಪು ಅವರಿಗೆ ಬಂದಿತು. ಗೋಪಿಯು ಒಂದು ಹೋಟೆಲ್ ನಡೆಸುತ್ತಿದ್ದನು. ಕೂಡಲೇ ನಿಂಗಪ್ಪನವರು ಗೋಪಿಯ ಹೋಟೆಲ್ಗೆ ಹೋಗಿ ಅವನ ಎದುರಿಗೆ ತನ್ನ ಎಲ್ಲ ಕಷ್ಟವನ್ನು ಹೇಳಿ ಒಂದು ಸಣ್ಣ ಕೆಲಸ ಕೊಡಲು ಮನವಿ ಮಾಡಿಕೊಂಡರು. ಆಗ ಗೋಪಿಯು, ನಿಂಗಪ್ಪ, ನಾನು ಲೆಕ್ಕದಲ್ಲಿ ಎಷ್ಟು ಹಿಂದಿದ್ದೇನೆ ಅಂತ ನಿನಗೆ ಗೊತ್ತು. ನನ್ನ ಹೋಟೆಲ್ನಲ್ಲಿ ಗದ್ದಲ ಮತ್ತು ಗಿರಾಕಿಗಳು ಬಹಳ ಇರುತ್ತಾರೆ. ನೀನು ಇಂದಿನಿಂದ ಈ ಹೋಟೆಲಿನ ಲೆಕ್ಕಪತ್ರ ನೋಡಿಕೋ. ನಿನಗೆ ಕೆಲಸ ಸಿಕ್ಕಂತೆ ಆಗುತ್ತದೆ ಮತ್ತು ನನಗೆ ನಿನ್ನಂಥ ಮುಗ್ಧ ಗೆಳೆಯ ಮರಳಿ ಸಿಕ್ಕಂತಾಗುತ್ತದೆ. ಆದರೆ ಒಂದು ಮಾತು ನೀನು ನಡೆಸಿಕೊಡಬೇಕು. ಅದೇನೆಂದರೆ ನೀನು ನಿನ್ನ ಮಗ ಸೊಸೆ ಚೆನ್ನಾಗಿ ಬುದ್ಧಿ ಕಲಿಸಬೇಕು ಅಂದಾಗ ನಿಂಗಪ್ಪನವರು, ಗೋಪಿ, ನಾನು ಹಾಗೆ ಯೋಚನೆ ಮಾಡಿದ್ದೇನೆ. ನನಗೂ ಕೂಡ ಅವರಿಂದ ಅನುಭವಿಸಿದ ನೋವಿಗೆ ತಕ್ಕ ಪಾಠ ಕಲಿಸಬೇಕೆಂಬ ಛಲ ಇದೆ. ಆದರೆ ಅದನ್ನು ಸಾಧಿಸಲು ದಾರಿ ಕಾಣುತ್ತಿಲ್ಲ ಅಂತ ಹೇಳಿದ. ನಿಂಗಪ್ಪನವರು ತಮ್ಮ ಪತ್ನಿಯೊಂದಿಗೆ ಆ ಮನೆಯಲ್ಲಿ 40 ವರ್ಷ ಬದುಕು ನಡೆಸಿದರು. ಆ ಮನೆಯ ನೆನಪು ಅವರ ಮನಸ್ಸನ್ನು ತುಂಬ ಕಾಡುತ್ತಿತ್ತು. ಅವರು ಕಷ್ಟಪಟ್ಟು ದುಡಿದು ಆ ಮನೆಯನ್ನು ಕಟ್ಟಿಕೊಂಡಿದ್ದರು. ಆದರೆ ಸೊಸೆ ಆದವಳು ಮತ್ತು ಮಗನಾದವನು ಅಂತಹ ಮನೆಯಲ್ಲಿ ನಿಂಗಪ್ಪನವರಿಗೆ ಒಂದೊಂದು ರೊಟ್ಟಿಗಾಗಿಯೂ ಕಾಯುವಂತೆ ಮಾಡುತ್ತಿದ್ದರು.
ಈಗ ಮಗ ತನ್ನ ತಂದೆಯ ಮೇಲೆ ಕೈ ಮಾಡಿ ಎಲ್ಲವನ್ನು ಮೆಟ್ಟಿ ನಿಂತಿದ್ದ. ಆ ದೃಶ್ಯ ನಿಂಗಪ್ಪನವರಿಗೆ ನೆನಪಾದಾಗಲೆಲ್ಲ ಅವರ ಮೈ ಜ್ವಾಲಾಮುಖಿಯಂತೆ ಕುದಿಯುತ್ತಿತ್ತು. ಆಗ ಗೋಪಿಯು, ನಿಂಗಪ್ಪ, ಆ ಮನೆಯನ್ನು ನೀನು ಅಷ್ಟು ಪ್ರೀತಿಯಿಂದ ಕಷ್ಟಪಟ್ಟು ಕಟ್ಟಿಸಿದೀಯ, ಈಗ ಅದರ ಕಾಗದ ಪತ್ರಗಳು ಎಲ್ಲಿವೆ ಅಂತ ಕೇಳಿದಾಗ ನಿಂಗಪ್ಪನವರು, ಗೋಪಿ, ನನ್ನ ತಲೆಯಲ್ಲಿ ಈಗ ಏನೂ ಹೊಳೆಯುತ್ತಿಲ್ಲ, ಸದ್ಯಕ್ಕೆ ನನಗೆ ಕೆಲಸ ಕೊಡು ಅಂತ ಹೇಳಿದಾಗ ಗೋಪಿಯು, ಅದರಲ್ಲಿ ಕೇಳುವುದು ಏನಿದೆ, ನೀನು ಈಗಿಂದೀಗಲೇ ಕೆಲಸ ಶುರು ಮಾಡಿಕೊ, ಊಟ ಉಪಹಾರ ಮತ್ತು ವಸತಿಯ ವ್ಯವಸ್ಥೆ ನಿನಗೆ ಇಲ್ಲೇ ಇರುತ್ತದೆ. ಹೀಗೆ ಒಂದು ದಿನ ರಾತ್ರಿ ಅದೇ ಹೋಟೆಲಲ್ಲಿ ಮಲಗುವಾಗ ಹೆಂಡತಿಯ ಮುಖ ನೋಡಲು ಚೀಲದಲ್ಲಿ ಫೋಟೋ ತೆಗೆಯಲು ಹೋದಾಗ ಆ ಚೀಲದಿಂದ ಕೆಲವು ಕಾಗದ ಪತ್ರಗಳು ಕೆಳಗೆ ಬಿದ್ದವು. ಅವುಗಳನ್ನು ಎತ್ತಿಕೊಂಡು ಮಾರನೇ ದಿನ ಅವನು ಗೋಪಿಗೆ ತೋರಿಸಿದಾಗ ಅವನು ಕೂಡಲೇ ತನ್ನ ವಕೀಲರನ್ನು ಕರೆಸಿದ. ವಕೀಲರ ಸಲಹೆ ಕೇಳಿ ಅವರಿಬ್ಬರು ಕೆಲವೊಂದಿಷ್ಟು ಕಾಗದ ಪತ್ರಗಳನ್ನು ರೆಡಿ ಮಾಡಿಸಿದರು. ನಾಲ್ಕೈದು ದಿನ ಬಿಟ್ಟು ಮಹೇಶನ ಮನೆಯ ಬಾಗಿಲಲ್ಲಿ ಇಬ್ಬರು ವ್ಯಕ್ತಿಗಳು ನಿಂತಿದ್ದರು ಮತ್ತು ಅವರು ಮಹೇಶ್ನನ್ನು ಕರೆದು, ನೀವು 4 ದಿನಗಳಲ್ಲಿಯೇ ಈ ಮನೆಯನ್ನು ಖಾಲಿ ಮಾಡಬೇಕು, ಏಕೆಂದರೆ ಈ ಮನೆಯ ಮಾಲೀಕರಾದ ನಿಂಗಪ್ಪನವರು ಈ ಮನೆಯನ್ನು ಮಾರಿದ್ದಾರೆ ಅಂತ ಹೇಳಿದಾಗ ಮಹೇಶ್ ಮತ್ತು ಬಿಂದುವಿಗೆ ನಿಂತ ನೆಲವೇ ಕುಸಿದಂತಾಯಿತು. ಇಬ್ಬರು ಗಾಬರಿಯಿಂದ ಬಾಯಿ ತೆರೆದುಕೊಂಡು ನಿಂತರು. ಅವರು ಅವಸರದಿಂದ ತನ್ನ ತಂದೆ ಇರುವ ಅಡ್ರೆಸ್ಸನ್ನು ಅವರಿಂದ ತಿಳಿದುಕೊಂಡು ನಿಂಗಪ್ಪನವರು ಇರುತ್ತಿದ್ದ ಹೋಟೆಲಿಗೆ ಬಂದು ನಿಂತರು. ಮಗನನ್ನು ಆ ಹೋಟೆಲ್ನಲ್ಲಿ ನೋಡಿದ ನಿಂಗಪ್ಪನವರ ತಲೆಯಲ್ಲಿ ಆ ರಾತ್ರಿ ತಮ್ಮ ಮೇಲೆ ಮಗ ಕೈ ಮಾಡಿದ ದೃಶ್ಯ ಕಾಡತೊಡಗಿತು. ಆಗ ಮಹೇಶನು ತನ್ನ ತಂದೆಗೆ ಸಿಟ್ಟಿನಿಂದ, ಅಪ್ಪ, ನೀನೇನು ಮಾಡಿದ್ದೀಯಾ, ಆ ಮನೆಯನ್ನು ಏಕೆ ಮಾರಿದ್ದೀರಿ ಅಂತ ಕೇಳಿದಾಗ ನಿಂಗಪ್ಪನವರು ವ್ಯಂಗ್ಯವಾಗಿ ನಗುತ್ತಾ, ಅರೆ ಮಗನೇ, ಈಗ ಬರೀ ಮನೆಯನ್ನೇ ಮಾರಿದ್ದಷ್ಟೇ, ನಿನ್ನ ಬುಡಕ್ಕೆ ಬೆಂಕಿ ಬಿದ್ದವರ ಥರ ಆಡುತ್ತಿದ್ದೀಯಾ, ನಾನು ನಿನಗೆ ಇನ್ನೂ ಬಹಳ ತೋರಿಸುವುದು ಇದೆ, ಇದನ್ನು ತೆಗೆದು ನೋಡು ನನ್ನ will paper ಅನ್ನುತ್ತಾ ಅವರ ಕೈಗೆ ತನ್ನ ವಿಲ್ ಪೇಪರನ್ನು ಕೊಟ್ಟರು. ಅವರು ಅದನ್ನು ತೆರೆದು ನೋಡಿದಾಗ ಇಬ್ಬರ ಕಣ್ಣುಗಳು ತೆರೆದು ಗಾಬರಿಯಿಂದ ಹಾಗೆ ತೆರೆದು ಇದ್ದವು. ಆಗ ಮಹೇಶನು ತನ್ನ ತಂದೆಗೆ, ಇದೇನು ಅಪ್ಪ, ನೀನು ಎಲ್ಲ ಪ್ರಾಪರ್ಟಿಯನ್ನು ಯಾವುದೋ ಟ್ರಸ್ಟಿಗೆ ಮಾರಿಬಿಟ್ಟಿರಿ, ನಮ್ಮ ಬಗ್ಗೆಯೂ ನೀವು ಸ್ವಲ್ಪ ಯೋಚನೆ ಏಕೆ ಮಾಡಲಿಲ್ಲ? ನೀವು ನಿಮ್ಮದೇ ಮಗ ಸೊಸೆಯೊಂದಿಗೆ ಈ ರೀತಿ ನಡೆದುಕೊಳ್ಳಲು ನಾಚಿಕೆ ಆಗುವುದಿಲ್ಲವೇ ಅನ್ನುವುದಷ್ಟೇ ಬೇಕಾಗಿತ್ತು ನಿಂಗಪ್ಪನವರಿಗೆ. ಅವರು ಸೀದಾ ಮಗನ ಕಪಾಳಕ್ಕೆ ಒಂದೇ ಸಮನೆ ನಾಲ್ಕೈದು ಏಟು ಬಿಟ್ಟು ಅತಿಯಾದ ಸಿಟ್ಟಿನಿಂದ, ನೀವಿಬ್ಬರು ವಯಸ್ಸಾದ ನನ್ನ ಬಗ್ಗೆ ಒಮ್ಮೆಯಾದರೂ ಯೋಚನೆ ಮಾಡಿದ್ದೀರಾ? ಇಲ್ಲವಲ್ಲ, ಮತ್ತೆ ನಾನೇಕೆ ನಿಮ್ಮ ಬಗ್ಗೆ ಯೋಚನೆಯನ್ನು ಮಾಡಲಿ? ನಾನು ರಕ್ತ ಮತ್ತು ಬೆವರು ಹರಿಸಿ ಕಟ್ಟಿದ ಆ ಮನೆಯಲ್ಲಿ ನನಗೆ ನಿಮ್ಮಿಂದ ಒಂದು ರೊಟ್ಟಿಯೂ ಸಿಗಲಿಲ್ಲ. ಅಪಮಾನ ಮಾಡುವುದನ್ನು ಬಿಟ್ಟು ನನಗೆ ನೀವೇನು ಕೊಟ್ಟಿದ್ದೀರಿ? ಅದು ನನ್ನ ಮನೆ. ನಾನು ಯಾರಿಗೆ ಬೇಕೋ ಅವರಿಗೆ ಮಾರುತ್ತೇನೆ. ನಾನೇ ಆ ಮನೆಯಲ್ಲಿ ಇರದಿರುವಾಗ ನಿಮಗೆ ಇರಲು ಬಿಡಬೇಕಾ? ಈ ಭೂಮಿಯೇ ಬಿರಿದು ನನ್ನ ನಿರ್ಧಾರ ಅಚಲವಾಗಿರುತ್ತದೆ. ನಾನೀಗ ನನಗೆ ಹೊಡೆದದ್ದು ಆ ರಾತ್ರಿ ನೀನು ನನಗೆ ಹೊಡೆದಿದ್ದಕ್ಕೆ ಪ್ರತೀಕಾರ ಅಂತ ತಿಳಿದುಕೋ. ಆ ರಾತ್ರಿಯನ್ನು ನನ್ನಿಂದ ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಅಂತ ಕೆಂಡಾಮಂಡಲವಾಗಿ ಹೇಳಿದಾಗ ಇಬ್ಬರು ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ಅವರಿಗೆ ನಿಂಗಪ್ಪನವರಿಗೆ ಕ್ಷಮೆ ಕೇಳುವುದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಮಹೇಶನು ತನ್ನ ತಂದೆಗೆ ದುಃಖದಿಂದ ಕೈ ಮುಗಿದು ಬಹುವಚನದಲ್ಲಿ, ಅಪ್ಪಾಜಿ, ನನ್ನನ್ನು ಕ್ಷಮಿಸಿಬಿಡಿ. ನಾನು ನಿಮ್ಮ ಮೇಲೆ ಕೈ ಮಾಡಿ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಇದೊಂದು ಸಲ ನಮ್ಮನ್ನು ಕ್ಷಮಿಸಿ ಬಿಡಿ ಸಾಕು ಅಂತ ಕೇಳಿಕೊಂಡನು. ಸೊಸೆಯು ಕೂಡ ತುಂಬ ಪರಿಪರಿಯಾಗಿ ತನ್ನ ಮಾವನನ್ನು ಕೇಳಿಕೊಂಡಳು. ಆದರೆ ನಿಂಗಪ್ಪನವರ ಮನಸ್ಸು ಕರಗಲಿಲ್ಲ. ಅವರು ನಿಷ್ಠುರವಾಗಿ ಹೋಟೆಲ್ನ ಕೆಲಸಗಾರರನ್ನು ಕರೆದು ಮಗ ಮತ್ತು ಸೊಸೆಯನ್ನು ಅಲ್ಲಿಂದ ತಳ್ಳಿ ಹೊರಗೆ ಹಾಕಿಸಿದರು. ಮನೆ ಮಾರಿದ ಹಣದಿಂದ ಅವರು ಗೋಪಿಯೊಂದಿಗೆ ಆ ಹೋಟೆಲ್ನಲ್ಲಿ ಪಾರ್ಟ್ನರ್ ಆದರು. ಈಗ ನಿಂಗಪ್ಪನವರು ಆ ಹೋಟೆಲಿನ ಅರ್ಧ ಮಾಲೀಕ ಆದರು. ಬರುವ ಆದಾಯದಲ್ಲಿ ಇಬ್ಬರು ಸಮನಾದ ಲಾಭ ಪಡೆಯುತ್ತಿದ್ದರು. ಈಗ ನಿಂಗಪ್ಪನವರು ಹಣ ಗಳಿಸಲು ತೊಡಗಿದರು. ಮಗ ಸೊಸೆಯಿಂದ ಆದ ನೋವಿಗೆ ಪ್ರತೀಕಾರ ತೀರಿಸಿಕೊಂಡು ನೆಮ್ಮದಿ ಅವರಿಗೆ ಆಗಿತ್ತು. ಅವರು ಸುಖ ಸಂತೋಷದಿಂದ ಮತ್ತು ಆತ್ಮಗೌರವದಿಂದ ಜೀವನ ನಡೆಸತೊಡಗಿದರು. ಜೊತೆಗೆ ವಯಸ್ಸಾದ ತಂದೆಯ ಮೇಲೆ ಕೈ ಮಾಡಿದ ಮಗ ಸೊಸೆಗೆ ಒಳ್ಳೆಯ ಪಾಠ ಕಲಿಸಿದರು. ಸ್ನೇಹಿತರೆ, ತಂದೆ ಮೇಲೆ ಕೈ ಮಾಡಿದ ಮಗನಿಗೆ ಬುದ್ಧಿ ಕಲಿಸಲು ನಿಂಗಪ್ಪನವರು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.